ಸರ್ ಖಂಡಿತ ಈಗ ಉತ್ತರ ಸಿಕ್ಕಿದೆ ಸರ್. ಈಗ ದೇವೇಗೌಡರೇ ತಗೊಳ್ಳಿ, ದೇವೇಗೌಡರು ಕುಮಾರಸ್ವಾಮಿ ಅವ್ರ ಫ್ಯಾಮಿಲಿನೇ ನಿಲ್ಸ್ಕೊಂಡ್ರು ಸರ್. ಅದು ಗೆದ್ದೆ ಗೆಲ್ತೀವಿ ನಾವು ಅಂದ್ಬಿಟ್ರು. ಈಗ ದೇವೇಗೌಡರು ಏನಂತೇಳಿ ಸಭೆ ಸಮಾರಂಭಗಳಲ್ಲಿ ಸಿದ್ದರಾಮಯ್ಯ ಸಾಹೇಬ್ರದ ಕುಗ್ಗ ಕರಗಿಸ್ತೀನಿ, ಕುಬ್ಬ ಕರಗಿಸ್ತೀನಿ ಅಂತ ಹೇಳಿದ್ರು. ಅವ್ರದೇ ಈಗ ಅವರೇ ಕರ್ಗೋಗಿದ್ದಾರೆ ಸರ್. ಈಗ ಅದರಿಂದ ಸರ್ ಅದು ಈಗ ಏನಾಗಿದೆ ಅಂದ್ರೆ, ಈಗ ಜನ ನಮ್ಮ ಸಿದ್ದರಾಮಯ್ಯ ಸರ್ಕಾರ ನುಡಿದಂತೆ ನಡೆದ 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಸರ್. ಅದು ಗೃಹಲಕ್ಷ್ಮಿ, ಭಾಗ್ಯಜ್ಯೋತಿ, ವಿದ್ಯಾಸಿರಿ ಎಲ್ಲ ಒಂದು 5 ಗ್ಯಾರಂಟಿ ಕೊಟ್ಟಿದ್ದಾರೆ ಸರ್. 5 ಗ್ಯಾರಂಟಿ ನೋಡ್ಬಿಟ್ಟು ಜನಗಳು ವೋಟ್ ಮಾಡಿದ್ದಾರೆ ಸರ್. ಅದು ಸರ್ ನುಡಿದಂತೆ ಸಿದ್ದರಾಮಯ್ಯ ಸಾಹೇಬರು ನಾವು ಅವ್ರಿಗೆ ಕೆಲಸ ಮಾಡಿದ್ದಾರೆ, ಜನರ ಪರವಾಗಿ ಕೆಲಸ ಮಾಡಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು ಸರ್. ಅದ್ರ ಪರವಾಗಿ ಅವ್ರು ಕೂಲಿ ಕೇಳಿದ್ದಾರೆ ಸರ್. ಕೆಲಸ ಮಾಡಿದ್ವಿ, ನಾವು ಕೆಲಸ ಮಾಡಿದ್ವಿ, ಜನಪರ ಕೆಲಸ ಮಾಡಿದ್ವಿ, ನೀವು ಕೆಲಸ ವೋಟ್ ಮಾಡಿದ್ದಾರೆ ಸರ್. ಅವರು ನಮಗೆ ಗೆಲ್ಸಿದ್ದಾರೆ ಸರ್ ಸಿದ್ದರಾಮಯ್ಯ ಅವ್ರಿಗೆ ಸರ್. ಖಂಡಿತ ಈಗ ಜನರೇ ಉತ್ತರ ಕೊಟ್ಟಿದ್ದಾರೆ ಸರ್. ಈಗ ಮೂಡ ಹಗರಣ ಅಂತ ಅವ್ರು ಹೇಳ್ತಿದ್ರಲ್ಲ ಸರ್, ಮೂಡ ಹಗರಣ ಏನೂ ಇಲ್ಲ ಸರ್. ಅಲ್ಲಿ ಮೂಡ ಹಗರಣ ಏನೂ ಇಲ್ಲ ಸರ್. ಅದು ಈಗ ಅವರು ಏನಾರು ಒಂದು ಮುಚ್ಚಾಕ್ಬೇಕಲ್ಲ ಸರ್, ಅದಕ್ಕೋಸ್ಕರ ಇದು ಗೆದ್ದಿದ್ರೆ ಅವ್ರು ಹೇಳೋರು ಮೂಡ ಹಗರಣ ಆಗದ ಅಂತ. ಗೆದ್ದಿಲ್ವಲ್ಲ ಸರ್, ಜನ ತಕ್ಕ ಪಾಠ ಅವ್ರಿಗೆ JDS BJP ಅವ್ರಿಗೆ ತಕ್ಕ ಪಾಠ ಕಲಿಸಿದ್ದಾರೆ ಸರ್. ಅದು ಈಗ ಉಪಚುನಾವಣೆ 3 ವಿಧಾನಸಭೆ ನಡೀತಲ್ಲ ಸರ್, ಈಗ ತಕ್ಕ ಪಾಠ ಅವ್ರು ಕಲಿಸಿದ್ದಾರೆ ಸರ್. ಅದು ಸರ್ ಖಂಡಿತ ಇಲ್ಲ ಸರ್, ಆ ಥರ ಏನಿಲ್ಲ ಸರ್. ನಮ್ಮ ಸಿದ್ದರಾಮಯ್ಯನವ್ರಿಗೆ ಸರ್ ಇವ್ರು ಏನೂ ಮಾಡೋಕ್ಕಲ್ಲ ಸರ್. ಅದು ಆ ಥರ ಏನಿಲ್ಲ ಸರ್. ಜನಗಳು ಅವ್ರಿಗೆ ಸಿದ್ದರಾಮಯ್ಯ ಫ್ಯಾಮಿಲಿ ತಂದು ಏನೋ ಇವ್ರು ಬೀದಿಗೆ ಬೆಳಿಬೇಕು ಅಂತ ಹೇಳಿದ್ರು, ಬೀದಿಗೆ ಅವ್ರು ಎಳಿಬೇಕು ಅಂತ ಅವರೇ ಬೀದಿಗೆ ಹೊಂಟಾಗಿ JDS BJP ಸಿದ್ದರಾಮಯ್ಯ ಅವ್ರ ಮಿಸಸ್ ಪಾರ್ವತಮ್ಮವ್ರನ್ನ ತೆಗಿಬೇಕು, ಕರ್ಕೊಂಡು ಬರಬೇಕು ಬೀದಿಗೆ ಅಂತ ಹೇಳಿದ್ರು. ಯಾರು ಬೀದಿಗೆ ಎಳಿಬೇಕು ಅಂತ ಇದ್ರು ಅವರೇ ಬೀದಿಗೆ ಹೋಗಿ ಬೀದಿಲಿ ನಿಂತಿದ್ದಾರೆ ಸರ್. ಇವತ್ತಿನ ದಿನ ನೋಡ್ತಾ ಇದ್ದೀರಾ ಸರ್. ಇವತ್ತು ನೀವೆಲ್ಲ ಇವತ್ತು 3 ಉಪಚುನಾವಣೆ ನೋಡಿದ್ರಿ ಸರ್. ನೋಡಿದ್ಮೇಲೆ ಇವರು ಇರ್ಬೋದು, BJP ಅವರು, JDS ಇರ್ಬೋದು, ಈಗ ಅವರೇ ಹೋಗಿ ಬೀದಿಲಿ ನಿಂತಿದ್ದಾರೆ ಸರ್. ಈಗ ಸರ್ ಒಂದೇ ಕರಿ ಅವ್ರು ಏನೇ ಮಾಡಿದ್ರು ಗೆಲ್ಲಕ್ಕಾಗಲ್ಲ ಸರ್. ನಾವು ಸರ್ಕಾರ ಅವ್ರಿಗೆ ಜನಗಳು ಕೆಲಸ ಮಾಡಿದ್ರು ಸರ್, ಜನಗಳ ಪರವಾಗಿ ಕೆಲಸ ಕಾರ್ಯಗಳೆಲ್ಲ ಮಾಡಿದ್ರಲ್ಲ ಸರ್. ದಿನನಿತ್ಯ ಕೆಲಸ ಕಾರ್ಯಗಳು ಅವರು ಯಾವುದೇ ಇದು ಒಂದಿನ ಇದು ರೆಸ್ಟ್ ಅನ್ನೋದಿಲ್ಲ ಸರ್. ಅದು ಅವ್ರಿಗೆ ಸಿದ್ದರಾಮಯ್ಯ ಸಾಹೇಬರು ಡೈಲಿ ನಿತ್ಯ ಕೆಲಸ ಮಾಡ್ತಾ ಇದ್ದಾರೆ ಸರ್. ಅದು ಜನಪರ ಕೆಲಸನೇ. ಜನರು ಇದ್ದರೆ ನಾವು ಸಭೆ ಸಭೆ ಸಿದ್ದರಾಮಯ್ಯ ಹೇಳ್ತಾರೆ, ಬೇರೆಯವರೆಲ್ಲ ಹೇಳ್ತಾರೆ, ಅವ್ರಿಗೋಸ್ಕರ ದುಡ್ಡು ಸಂಪಾದನೆ ಮಾಡ್ಕೊಂಡಿದ್ದಾರೆ. ಸಿದ್ದರಾಮಯ್ಯವರು ಜನ ಸಂಪಾದನೆ ಮಾಡಿದ್ದಾರೆ, ದುಡ್ಡಂತೂ ಸಂಪಾದನೆ ಮಾಡಿಲ್ಲ ಸರ್. ಅವರು ಜನನೇ ಅವರೇ ಇವತ್ತು ಕೈ ಹಿಡಿದ್ರು ಸರ್. ಅದು ಸರ್ ಸಿದ್ದರಾಮಯ್ಯನವ್ರಿಗೆ ಇನ್ನೂ ಇಂಥವ್ರು JDS BJP ಇನ್ನೂ 100 ಜನ ಬಂದ್ರು ಸರ್, ಅವ್ರಿಗೆ ಏನು ಮಾಡೋಕ್ಕಾಗಲ್ಲ ಸರ್. ಅದು ಸಿದ್ದರಾಮಯ್ಯ ಸಾಹೇಬ್ರಿಗಂತೂ ಅವ್ರು ಏನು ಮಾಡೋಕ್ಕಾಗಲ್ಲ ಸರ್. ಸಿದ್ದರಾಮಯ್ಯವರು ಇನ್ನೂ 5 ವರ್ಷ ಅವರೇ ಮುಂದುವರಿತಾರೆ ಸರ್. ಅದು ಅವರೇ ನುಡಿದಂತೆ ಸರ್ಕಾರ ನಡೆಸ್ಕೊಂಡು ಹೋಗ್ತಾರೆ ಸರ್. ಖಂಡಿತ ಜೋಡೆ ತರ ಸರ್. ಈಗ CP Yogeshwar ಇರ್ಬೋದು ಸರ್, ಅದು DK Suresh ಇರ್ಬೋದು ಸರ್, DK Shivakumar sir. ಅದು ಬೆಳಗ್ಗೆ ಸಂಜೆವರೆಗೆ ನೋಡ್ತಿದ್ರು ಸರ್. ನಾವು ಅಲ್ಲಿ ಕ್ಯಾನ್ವಾಸ್ಗೆ ಹೋಗಿದ್ದೆ ಸರ್ 3 ದಿನ ಯತೀಂದ್ರ ಸಾಹೇಬ್ರ ಜೊತೆಲಿ ನೋಡಿದೀವಲ್ಲ ಸರ್. ಅದು ಅವರು DK Suresh ಅವರು ಸರ್ ಬೆಳೆ ದನಿನತ್ತ ಅದೇ ಕೆಲಸ ಸರ್ ಅವ್ರಿಗೆ. ಬರೀ ಕೆಲಸ ಕಾರ್ಯಗಳು ಮಾಡೋದು ಅದೇ ಕೆಲಸ. ಅವ್ರು ಸೋತಿದ್ರು ಸಹ ಅದು ಕೆಲಸ ಕಾರ್ಯಗಳು ತೊಡಗಿದ್ದಾರೆ ಸರ್ ಇದುವರೆಗೂ ಸಹ. ಆಮೇಲೆ DK Shivakumar ಅವರು ಸಹ ಸಿದ್ದರಾಮಯ್ಯ ಅವರು ಜೋಡೆ ಥರ ಒಟ್ಟಿಗೆ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಾರೆ ಸರ್. ಅದು ಅಲ್ಲ ಸರ್, ಜನತೆ ತುಂಬ ಚೆನ್ನಾಗಿ ನಮಗೆ ವೋಟ್ ಮಾಡಿ ಜನತೆ ಒಳ್ಳೆ ಇದು ಮಾಡಿದ್ದಾರೆ ಸರ್. ಸಿದ್ದರಾಮಯ್ಯನಿಗೆ ನಮ್ಮ ಸರ್ಕಾರಕ್ಕೆ ಆಶೀರ್ವಾದ ಮಾಡಿದ್ದಾರೆ ಸರ್. ಅದು ಆಶೀರ್ವಾದ ಅವ್ರಿಗೆ ನುಡಿದಂತೆ ಇನ್ನೂ ಅವ್ರಿಗೆ ಹೆಚ್ಚಿನ ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ ಇನ್ನೂ ಹೆಚ್ಚಿನ ಐಶ್ವರ್ಯ ಕೊಟ್ಟು ಚೆನ್ನಾಗಿರಲಿ ಸರ್ ಅಂತ ನಾವು ಬಯಸ್ತೀವಿ ಸರ್. ಅದು.